ಭಗವದ್ಗೀತೆಯ ಪ್ರಥಮ ಅಧ್ಯಾಯದ 15ನೆಯ ಶ್ಲೋಕ. ಪಾಂಚಜನ್ಯಂ ಹೃಷೀಕೇಶಃ ದೇವದತ್ತಂ ಧನಂಜಯಃ ಪೌಂಡ್ರಂ ದದ್ಮೌ ಮಹಾಶಂಖಂ ಭೀಮಕರ್ಮ ವೃಕೋದರಃ. ಪಾಂಚಜನ್ಯ ಎಂಬಂತಹ ಹೆಸರಿನ ತನ್ನ ಶಂಖವನ್ನು ಹೃಷೀಕೇಶ ಅಂದ್ರೆ ಭಗವಂತ ಶ್ರೀಕೃಷ್ಣ ತಾನು ಊದುತ್ತಾನೆ. ಅರ್ಜುನನು ತನ್ನ ಶಂಖವಾದಂತಹ ದೇವದತ್ತವನ್ನು ತಾನು ಊದಿದ. ಹಾಗೂ ಭೀಮಕರ್ಮ ಅಂದ್ರೆ ಕಷ್ಟಕರವಾದ ಕೆಲಸವನ್ನು ಮಾಡುವಂತಹ ವೃಕೋದರ ಪೌಂಡ್ರ ಎಂಬ ಹೆಸರಿನ ತನ್ನ ಶಂಖವನ್ನು ಊದಿದನು ಅಂತ ಹೇಳುವಂಥದ್ದು ಈ ಶ್ಲೋಕದ ಭಾವ. ಶ್ಲೋಕದ ವಿವರಣೆಯನ್ನು ನಾವು ನೋಡುವುದಾದ್ರೆ, ಯಾವಾಗ ಕೌರವ ಸೈನ್ಯದಲ್ಲಿ ರಣಘೋಷಗಳು ಪ್ರಾರಂಭವಾಯಿತು, ಆವಾಗ ಅತ್ಯಂತ ದೊಡ್ಡ ರಥದಲ್ಲಿ ಕುಳಿತಿದ್ದಂತಹ ಕೇಶವಾರ್ಜುನರು ತಮ್ಮ ಶಂಖನಾದವನ್ನು ಮಾಡಿದರು ಅಂತ ಹೇಳುವಂಥದ್ದು ಹಿಂದಿನ ಶ್ಲೋಕದಲ್ಲಿ ನಾವು ನೋಡಿದ್ದೇವೆ. ಶ್ರೀಕೃಷ್ಣ ಪರಮಾತ್ಮ ಪಾಂಚಜನ್ಯವೆಂಬ ತನ್ನ ಶಂಖವನ್ನು ತಾನು ಊದುತ್ತಾನೆ. ಇಲ್ಲಿ ಋಷಿಕೇಶ ಅಂತ ಭಗವಂತನನ್ನು ಕರೀತಾರೆ. ಋಷಿಕ ಅಂತ ಹೇಳಿದ್ರೆ ಇಂದ್ರಿಯಗಳು, ಋಷಿಕೇಶ ಅಂದ್ರೆ ಇಂದ್ರಿಯಗಳಿಗೆ ಒಡೆಯನಾದದ್ರಿಂದಾಗಿ ಆತ ಋಷಿಕೇಶನಾದ. ಋಷಿಕೇಶನಾದಂತಹ ಭಗವಂತ ತಾನು ಪಾಂಚಜನ್ಯವೆಂಬ ತನ್ನ ಶಂಖವನ್ನು ಊದಿದ. ಪಾಂಚಜನ್ಯವೆಂಬ ಶಂಖ ಯಾವಾಗ ಭಗವಂತ ಶ್ರೀಕೃಷ್ಣ ತಾನು ತನ್ನ ವಿದ್ಯಾಭ್ಯಾಸ ಕಾಲದಲ್ಲಿ ಸಾಂದೀಪನಿ ಗುರುಗಳ ಬಳಿಯಲ್ಲಿ ವಿದ್ಯೆಯನ್ನು ಕಲೀಲಿಕ್ಕಾಗಿ ಹೋಗ್ತಾನೆ. ಹಾಗೆ ಹೋದಾಗ ವಿದ್ಯೆ ಪೂರ್ಣವಾದ ನಂತರ ಗುರುಗಳಿಗೆ ಏನಾದರೂ ಗುರುದಕ್ಷಿಣೆಯನ್ನು ಕೊಡುವಂತಹ ಸಂದರ್ಭದಲ್ಲಿ ಗುರುಗಳು ಕೇಳ್ತಾರೆ, ಗುರುದಕ್ಷಿಣೆಯ ರೂಪದಲ್ಲಿ ಕಳೆದು ಹೋದಂತಹ ನನ್ನ ಪುತ್ರನನ್ನು ಮರಳಿ ನನಗೆ ತಂದುಕೊಡು ಅಂತ. ಎದುರಿಗೆ ಭಗವಂತನೇ ಇದ್ರೂ ಕೂಡ ಮೋಹಕ್ಕೆ ವಶರಾದಂತಹ ಸಾಂದೀಪನಿಗಳು ಕೇಳಿದ್ದು ಏನು ಅಂತ ಹೇಳುವಂಥದ್ದು ನೋಡಿ, ಏನನ್ನೂ ಕೇಳಬಹುದಾಗಿತ್ತು, ಮೋಕ್ಷವನ್ನೂ ಕೇಳಬಹುದಾಗಿತ್ತು. ಆದ್ರೆ ಅವರು ಕಳೆದು ಹೋದಂತಹ ನನ್ನ ಪುತ್ರನನ್ನು ನನಗೆ ತಂದುಕೊಡು ಅಂತ ಕೇಳಿದ್ರು. ಭಗವಂತ ತಾನು ಜಲದೊಳಕ್ಕೆ ಪ್ರವೇಶ ಮಾಡ್ತಾನೆ. ಪ್ರವೇಶ ಮಾಡಿ ಮರಳಿ ಕರೆದುಕೊಂಡು ಬರ್ತಾನೆ ಸಾಂದೀಪನಿ ಋಷಿಗಳ ಮಗನನ್ನು. ಆದ್ರೆ ಹೀಗೆ ಹೋದಾಗ ಅಲ್ಲಿ ಆತನಿಗೆ ಪಂಚಜನ ಎನ್ನುವಂತಹ ಒಬ್ಬ ರಾಕ್ಷಸನ ಭೇಟಿಯಾಗುತ್ತದೆ. ಆ ಪಂಚಜನನ್ನು ಕೊಂದು ಆತನಿಂದ ಪಡೆದುಕೊಂಡಂತಹ ಶಂಖ ಏನಿದೆ ಅದು ಪಾಂಚಜನ್ಯ ಶಂಖ. ಅದು ಶ್ರೀಕೃಷ್ಣನ ಶಂಖವಾಗಿ ಮುಂದೆ ಅದು ಸ್ಥಾನವನ್ನು ಪಡ್ಕೊಳ್ತದೆ. ಹೀಗೆ ಭಗವಂತ ತಾನು ತನ್ನ ಪಾಂಚಜನ್ಯವನ್ನು ರಣರಂಗದಲ್ಲಿ ಊದುತ್ತಾನೆ. ಭಗವಂತನ ಶಂಖನಾದ ಆದ ನಂತರ ಅರ್ಜುನ ಈತ ತಾನು ತನ್ನ ದೇವದತ್ತ ಎಂಬ ಶಂಖವನ್ನು ಊದಿದ. ದೇವದತ್ತ ಅಂದ್ರೆ ದೇವತೆಗಳಿಂದ ಕೊಡಲ್ಪಟ್ಟದ್ದು ಅಂತ ಅರ್ಥ. ಹೌದು, ಈ ಶಂಖ ದೇವತೆಗಳಿಂದ ಅವನಿಗೆ ಕೊಡಲ್ಪಟ್ಟಿದ್ದು. ಯಾವಾಗ ಅಂದ್ರೆ ಈ ಪಾಂಡವರ ವನವಾಸ ಅಜ್ಞಾತವಾಸಕ್ಕೆ ಇವರು ತೆರಳಿದಂತಹ ಸಂದರ್ಭದಲ್ಲಿ ಪಾಶುಪತಾಸ್ತ್ರವನ್ನು ಪರಮೇಶ್ವರನಿಂದ ಪಡೆದುಕೊಂಡ ನಂತರ ಸಶರೀರವಾಗಿ ಸ್ವರ್ಗಕ್ಕೆ ಇಂದ್ರನ ಜೊತೆಯಲ್ಲಿ ಹೋಗ್ತಾನೆ ಅರ್ಜುನ. ಅಲ್ಲಿ ಹೋಗಿ ನಿವಾತ ಕವಚರು ಅಂತ ಹೇಳುವಂತಹ ಸಹಸ್ರಾರು ಜನ ರಾಕ್ಷಸರು, ದೇವತೆಗಳಿಂದಲೂ ಕೂಡ ಅವಧ್ಯರು ಅಂತ ಗುರುತಿಸಲ್ಪಟ್ಟವರು, ಅವಧ್ಯರಾಗಿದ್ರು ಅವರು ದೇವತೆಗಳಿಂದ.
ಅವರನ್ನು ಅರ್ಜುನ ತಾನು ವಧಿಸ್ತಾನೆ. ಆಗ ಸಂತೋಷಪಟ್ಟಂತಹ ದೇವತೆಗಳು ಅವನಿಗೆ ಶಂಖವನ್ನು ಕೊಡ್ತಾರೆ. ಅದುವೇ ದೇವದತ್ತ ಅಂತ ಹೇಳುವಂತಹ ಶಂಖ. ಇಲ್ಲಿ ಅರ್ಜುನನನ್ನು ಧನಂಜಯ ಅಂತ ಕರೆದ್ರು. ಇವನು ಯಾವಾಗ ಧನಂಜಯನಾದ ಅಂದ್ರೆ ಪಾಂಡವರು ರಾಜಸೂಯ ಯಾಗವನ್ನು ಮಾಡುವಂತಹ ಸಂದರ್ಭ. ಆವಾಗ ಅರ್ಜುನ ತಾನು ಉತ್ತರ ಕುರುಜಾಂಗಲದವರೆಗೆ ದಿಗ್ವಿಜಯ ಯಾತ್ರೆಯನ್ನು ಹೋಗುತ್ತಾನೆ ಹಾಗೂ ಅಲ್ಲಿಂದ ಅಪಾರ ಧನವನ್ನು ತಂದು ಇಂದ್ರಪ್ರಸ್ಥದಲ್ಲಿ ಸಂಗ್ರಹ ಮಾಡುತ್ತಾನೆ. 3 ನೆಲಮಾಳಿಗೆಗಳು ಸಾಕಾಗ್ತಿರ್ಲಿಲ್ಲ ಅಂದ್ರೆ ಇಂದ್ರಪ್ರಸ್ಥದ್ದು ಈ ಅರ್ಜುನ ತಂದಂತಹ ಧನವನ್ನು ರಾಶಿ ಹಾಕ್ಲಿಕ್ಕೆ. ಹಾಗಾಗಿ ಅಪಾರ ಪ್ರಮಾಣದ ಧನವನ್ನು ಆತ ತಂದವನು ದಿಗ್ವಿಜಯವನ್ನು ಮಾಡಿ, ಹಾಗಾಗಿ ಆತನನ್ನು ಧನಂಜಯ ಅಂತ ಕರೀತಾರೆ. ಈ ಧನಂಜಯನಾದಂತಹ ಅರ್ಜುನ ತಾನು ತನ್ನ ದೇವದತ್ತ ಎನ್ನುವಂತಹ ಶಂಖವನ್ನು ಊದಿದ ಅಂತ. ಇನ್ನು ಮುಂದಕ್ಕೆ ಬಂದ್ರೆ ಭೀಮಕರ್ಮ ವೃಕೋದರ ಅಂತ ಭೀಮನನ್ನು ಕರೀತಾರೆ. ವೃಕೋದರ, ವೃಕೋದರ ಅಂತ ಹೇಳಿದ್ರೆ ವೃಕ ಅಂತ ಹೇಳುವಂತಹ ಒಂದು ಹೆಬ್ಬೆರಳಿನ ಗಾತ್ರದ ಅಗ್ನಿಯೊಂದು ಆತನ ಜಠರದಲ್ಲಿ ಇತ್ತಂತೆ. ಸಾಮಾನ್ಯರೆಲ್ಲರ ಹೊಟ್ಟೆಯಲ್ಲಿ ಇರುವಂತಹದ್ದು ವೈಶ್ವಾನರ ಅಂತ ಹೇಳುವಂತಹ ಅಗ್ನಿ. ಆದ್ರೆ ಭೀಮನ ಹೊಟ್ಟೆಯಲ್ಲಿ ಎಲ್ಲರಿಗಿಂತಲೂ ವಿಭಿನ್ನವಾದಂತಹ ಆ ವೃಕ ಅಂತ ಹೇಳುವಂತಹ ಅಗ್ನಿ ಇತ್ತು. ಅದು ಎಷ್ಟು ತಿಂದರೂ ಕೂಡ ಜೀರ್ಣಿಸಿಕೊಳ್ತಿತ್ತು ಅವನು ತಿಂದಂತಹ ಆಹಾರವನ್ನು. ಹಾಗಾಗಿ ಆತ ವೃಕೋದರ. ಅಲ್ಲದೆ ವೃಕೋದರ ಎಂಬ ಪದಕ್ಕೆ ಇನ್ನೊಂದು ವಿವರಣೆಯೂ ಉಂಟು, ತೋಳದ ರೀತಿಯ ಹೊಟ್ಟೆ ಇದ್ದವನು ಅಂತ. ಅಂದ್ರೆ ನಾವು ಭೀಮ ಅಂತ ಹೇಳಿದಾಕ್ಷಣ ಆತ ಬೃಹದಾಕಾರದವನು, ದೊಡ್ಡ ಹೊಟ್ಟೆ, ಈ ರೀತಿಯಾಗಿ ನಮ್ಮ ಕಲ್ಪನೆ. ಆದ್ರೆ ಭೀಮ ಹಾಗಿರ್ಲಿಲ್ಲ. ತೋಳದಂತೆ ಸಪೂರವಾದ ಹೊಟ್ಟೆ, ತೆಳ್ಳಗಿನ ಹೊಟ್ಟೆ ಆತನದ್ದಾಗಿತ್ತು ಅಂತ. ಎಷ್ಟು ತಾನು ತಿಂದ್ರೂ ಕೂಡ ಆ ವೃಕ ಅಂತ ಹೇಳುವಂತಹ ಅಗ್ನಿ ಅದನ್ನು ಜೀರ್ಣ ಮಾಡ್ತಿತ್ತು. ಅಲ್ಲದೆ ಆತ ತೋಳದಂತೆ ತೆಳ್ಳಗಿನ ಹೊಟ್ಟೆ ಇದ್ದವನಾಗಿದ್ದ. ಇಂತಹ ವೃಕೋದರ ಆತನನ್ನು ಇಲ್ಲಿ ಕರೀತಾರೆ ಯಾವ ರೀತಿ ಅಂದ್ರೆ ಭೀಮಕರ್ಮ. ಭೀಮಕರ್ಮ ಅಂದ್ರೆ ಆತ ಎಲ್ಲರಿಂದಲೂ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲದಂತಹ ಕೆಲಸಗಳನ್ನು ತಾನು ಮಾಡುವಂಥವನು. ಇತರರಿಗೆ ದುಸ್ಸಾಧ್ಯವಾದಂತಹ ಕೆಲಸ, ಅಸಾಧ್ಯವಾದಂತಹ ಕೆಲಸ, ಬಕಾಸುರನ ವಧೆ ಮುಂತಾದದ್ದನ್ನೆಲ್ಲ ನಾವು ನೋಡ್ತೇವೆ. ಈ ಹಿಂದೆ ಅನೇಕ ಅಂತಹ ಕಾರ್ಯಗಳನ್ನು ಮಾಡಿದ್ದಾನೆ, ಮುಂದೆ ಮಾಡುವವನು ಇದ್ದಾನೆ. ಹಾಗಾಗಿ ಆತ ಭೀಮಕರ್ಮ. ಭೀಮ ಕರ್ಮಗಳನ್ನು ಮಾಡುವಂತಹ ವೃಕೋದರನಾದ ಭೀಮಸೇನನೇನಿದ್ದಾನೆ ಆತ ಪೌಂಡ್ರ ಎಂಬ ತನ್ನ ಶಂಖವನ್ನು ಊದಿದ. ಅಲ್ಲಿಗೆ ಈ ಶ್ಲೋಕದಲ್ಲಿ ಭಗವಂತ ತಾನು ಪಾಂಚಜನ್ಯವನ್ನು ಊದಿದ್ದಾನೆ, ಅರ್ಜುನ ತಾನು ತನ್ನ ದೇವದತ್ತವೆಂಬ ಶಂಖವನ್ನು ಊದಿದ, ಹಾಗೂ ಭೀಮಸೇನ ಪೌಂಡ್ರ ಎಂಬ ತನ್ನ ಶಂಖವನ್ನು ಊದಿದ್ದ ಅಂತ ಹೇಳ್ತಾ ಈ ಶ್ಲೋಕದಲ್ಲಿ 3 ಜನರ ಶಂಖನಾದವನ್ನು ವೇದವ್ಯಾಸರು ತಾವಿಲ್ಲಿ ಉಲ್ಲೇಖಿಸ್ತಾರೆ. ಇದು ಈ ಶ್ಲೋಕದ ಸಾರಾಂಶ. ಶುಭವಾಗ್ಲಿ. ಶ್ರೀಕೃಷ್ಣ ಅರ್ಪಣಮಸ್ತು.